ಅಮ್ಮ, ಅದನ್ನ ಹಾಕ್ತಾಳಮ್ಮ ಅವಳು.
ನಾವಿವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ, ನಡಿ ಶಾಲಿನಿ. ಶಾಲಿನಿ ಏರ್ ಗೈಸ್, ಎಲ್ಲಾನು ಇವಳೆ ಬರ್ಕೊಂಡಿರೋದಷ್ಟೇ. ಚೆನ್ನಾಗಿ ರೆಡಿ ಆದ್ಮೇಲೆ ನೋಡಿ, ಅವಳೆ ಅವಳೆ ಬಂದು ಬಂದು. ಏನ್ ಗೊತ್ತಾ, ನನ್ನೇ ನೋಡಿ ನೋಡಿ ಡೈಲಿ ಬೇಜಾರಾಗಿರ್ತಾರೆ. Hey guys, welcome back to my YouTube channel Nithyashree. ಮತ್ತು ನಾನು ಎಲ್ಲಿದ್ದೀನಿ ಅಂತಂದ್ರೆ ಶಾಲಿನಿ ಊರ ಬಾಯಿ ಓಡಿಸ್ತಾವಳೆ, ಮುಖ ಬೇರೆ ಮುಚ್ಕೊಂತವಳೆ, ನಾಚಿಕೆ ಬೇರೆ. ಸೊ ಗೈಸ್, ಜಸ್ಟ್ ಇವ್ರ ಊರಿಗೆ ಬಂದೆ, ಇವಳೇ ನನ್ನ ಕರ್ಕೊಂಡು ಹೋಗ್ತಾವಳೆ ಮನೆಗೆ. ಸೊ ನಾನು ಏನಕ್ಕೆ ಬಂದಿದ್ದೀನಿ ಅಂತ ಮುಂದೆ ಮುಂದೆ ಹೇಳ್ತೀನಿ. ಏನೋ ನಿಧಾನ ನಿಧಾನ ಅಂತ.
ಅವರು ಅವ್ರಿಗೆ.
ಸೊ ಮಳೆ ಬೇರೆ ಬರ್ತೈತೆ ಗೈಸ್. ಸೊ ಆಮೇಲೆ ಸಿಗ್ತೀನಿ, ಬಾಯ್ ಬಾಯ್ ಬಾಯ್. ನಾನು ಇವ್ರ ಊರಿಗೆ ಬಂದಿದ್ದೀನಿ ಅಂತ ಮಳೆ ಬೇರೆ ಬರ್ತೈತೆ ಗೈಸ್. Welcome ಮಾಡ್ತಾ ನಿಧಾನ ಕೊಡ್ತಾವಳೆ, ಜಟ್ಕ ಗಾಡಿ ಓಡಿಸ್ದಂಗೆ, ಚಾರ್ಜ್ ಇಲ್ಲ ಅಂತ ಬಿಟ್ವಿ.
ಹಲೋ.
ಏನ್ ಗೊತ್ತಾ ಗೈಸ್, ಬೆಳಿಗ್ಗೆ ಬೇಗ ಬೇಗ ದೇವಸ್ಥಾನಕ್ಕೆ ಹೋಗಿ ಅದಾದ್ಮೇಲೆ ಇಲ್ಲಿಗೆ ಬಸ್ ಹತ್ತಿದ್ವಿ. ಏ, ಊರೆಲ್ಲ ಹೇಳ್ಬೋದ ವ್ಲಾಗಲ್ಲಿ ಯಾವ ಊರಂತ?
ನೋ.
ಶಾಲಿನ ಹುಡುಕ ಬಂದ್ಬಿಡ್ತಾರೆ ಅಂತ ಹೇಳಂಗಿಲ್ಲ. ನಡ್ಕೊಂಡೇ ಬಂದ್ಬಿಡ್ತಿದೆ ಗೈಸ್ ಇವಳು ಓಡ್ಸೋದು. ಹೀಗೆ ನಾನ್ ಬರ್ತೀನಿ ಅಂತ ಗೊತ್ತಿದ್ರು ಚಾರ್ಜ್ ಹಾಕಿಲ್ಲ ಇವ್ಳು.
ರೋಡ್ ನೋಡಿ, ರೋಡ್ ಕಿತ್ತೋಗಿದೆ ನಮಗೆ.
ಕಿತ್ತಾಗೈತದ್ ನೋಡಿ, ಇವ್ರೂರ್ ಜನ ಬೈತಾರೆ.
ಇದು ನಮ್ಮೂರಲ್ಲ, ಫಸ್ಟ್ ಆಫ್ ಆಲ್ ನಮ್ಮೂರಿಗೆ.
ಇನ್ನು ಇವ್ರ ಊರಲ್ವಂತೆ. ಅಯ್ಯೋ ಭಗವಂತ.
ನೆಕ್ಸ್ಟ್ ಊರು.
ಗೈಸ್, ನಾವೀಗ ಶಾಲಿನಿ ಮನೆ ಹತ್ರ ಬಂದ್ವಿ. ಕರ್ಕೊಂಡ್ ಬಂದ್ಲು. ಒಟ್ನಲ್ಲಿ ಅರ್ಧ ಗಂಟೆ ಕರ್ಕೊಂಡ್ ಬಂದವಳು ಇವ್ರ ಮನೆ ಹತ್ರ. ಎತ್ತಾಕ್ಬಿಟ್ಟಿಯ ಕಣೆ.
ನನ್ನನ್ನು ತೋರಿಸ್ಬೇಡಿ.
ಇವಳನ್ನೇ ತೋರ್ಸದ್.
Please don't.
ನಡಿ ಶಾಲಿನಿ, ಇದನ್ನೇ ಹಾಕ್ತೀನಿ ಕಣೆ. ಗೈಸ್, ವ್ಲಾಗಲ್ಲಿ ಬಂದ್ರೆ ಏನಾಗುತ್ತೆ ಗೈಸ್? ಇವಳು ನೋಡಿ ಹೆಂಗ್ ಆಡ್ತಾವಳೆ ನೋಡಿ ನೋಡಿ ನೋಡಿ, ನೀವೇ ನೋಡಿ.
ನಾಚಿಕೆ ಆಗುತ್ತೆ ಅದು.
ಭಯ ಭಯ.
ನೋ.
ಅಂದ್ರೆ ಭಯ. So once again say hi to. ಯಾಕೆ ಶಾಲಿನಿ ಇಲ್ಲಿ? ಗೈಸ್, ಏನೋ ತೋರಿಸ್ತೀನಿ ಅಂದ್ಬಿಟ್ಟು ಇದು ತಗೊಂಬಂದ್ಲು. ಸ್ಕೂಲಲ್ಲಿ ಕೊಟ್ಟಿರೋದು ಆಯ್ತಾ? ಏನಿದು? ಲಗೋಲಿ.
ಲಗೋರಿ.
ಲಗೋರಿ. ಓಯ್, ಲಗೋರಿನೇ ಕಣೆ ನೀನು ಬರ್ದಿರೋದು. ಅದು ನನಗೆ ಲಗೋಲಿ ಅಂತ ಕಾಣಿಸ್ತೈತೆ ಅಷ್ಟೇ. ಶಾಲಿನಿ ಏರ್ ಗೈಸ್, ಎಲ್ಲನೂ ಇವಳೆ ಬರ್ಕೊಂಡಿರೋದಷ್ಟೇ. ಹಿಂದಕ್ಕೆ ಹಿಂಗೆ ಕೂತೋಳೆ. ತಗೋ ಶಾಲಿನಿ, ಲಗೋಲಿ. ಸರಿಯಾಗಿ ಬರೀಬೇಕಂತ ಗೊತ್ತಾಗಲ್ಲ ಕನ್ನಡನ.
ಏ ರೀ ಕಣೆ ಇದು.
ಗೈಸ್, ಹಿಂಗೆಲ್ಲ ಆಡಿದ್ರೆ ನೀವು ಬೇಜಾರು ಮಾಡ್ಕೊಳ್ಳಲ್ವಾ? ವ್ಲಾಗ್ ಸರಿಯಾಗಿ ತೋರಿಸ್ಬೇಕು ತಾನೆ. ಇವಳು ಬಂದು ಬಂದು ಕ್ಯಾಮರಾಗೆ ಹಿಂಗ್ ಮುಚ್ಚುತ್ತಾವಳೆ ಅವಾಗ್ಲಿಂದ.
Very shy.
ಭಾರಿ ಶೈ.
Shy person, so that's why.
Guys, ಈಗೆಲ್ಲ ಚೆನ್ನಾಗಿ ರೆಡಿ ಆದ್ಮೇಲೆ ನೋಡಿ, ಅವಳೆ ಅವಳೆ ಬಂದು ಬಂದು ಇಲ್ಲಿಗೆ ಬರ್ತಾಳೆ ಅಲ್ಲ ಶಾಲಿನಿ? Okay, fine. So ಸ್ವಲ್ಪ ಫ್ರೆಶ್ ಆಗ್ಬಿಟ್ಟು ಹೋಗೋಣ.
ನಮ್ಮ ಹೊಟ್ಟೆ ಹೆಂಗ್ ಉಸ್ತಾವಳೆ ಗೊತ್ತಾ ಇವಳು? ಇಲ್ಲಡಿ ಶಾಲಿನಿ ಅವ್ರ ಅಕ್ಕ, ಈಗ ಇವರು ಹಿಂಗೆ.
ನನ್ನ ಮಾಡಬೇಡ ಕಣೆ, ಸುಮ್ಮನಿರೇ.
ಸೊ ಗಾಯ್ಸ್, ನಾವಿವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ ಯಡಿಯೂರಲ್ಲಿ ಲಕ್ಷ ದೀಪೋತ್ಸವ ಆಗ್ತಿದೆ, ಅಲ್ಲಿಗೆ ಹೋಗ್ತಾ ಇದೀವಿ. Come, let's go. So ಕನ್ನಡಕ ಮರಿಬಾರ್ದು ಗೈಸ್, ಇದು ಹಾಕೊಂಡ್ರೆ ಕಾಣೋದು, ಏನಾದ್ರು ಮರ್ತರೆ ಕಾಣೋದಿಲ್ಲ. ಹೋಗೋಣ.
ಮಾಡಲ್ಲ ಇವಳು.
ಹಾ, ಹೇಳಿ ಆಂಟಿ, ಹೇಳಿ ಆಂಟಿ. ಗೈಸ್, ಶಾಲಿನಿ ನೆಕ್ಸ್ಟ್ ಏನು ಮಾಡ್ತಾಳೆ ಅಂದ್ರೆ, ಏನು ಮಾಡ್ತೀಯಾ ಆಂಟಿ? ಹೇಳ ಆಂಟಿ, ಏನು ಮಾಡ್ತಾಳೆ?
ಗಾಡಿ ಓಡಿಸ್ಕೊಂಡು
ಊಟ ಮಾಡ್ಬಿಟ್ಟು ಮಲ್ಕತ್ತಾಳೆ.
ಅಷ್ಟೇ. ಹೌದು, ಇದೆಲ್ಲ ಗಾಡಿ.
ಗೈಸ್, ಮುಂದೆ ಒಂದಿನ ಹೇಳ್ತೀನಿ ಶಾಲಿನಿ ಏನು ಮಾಡ್ತಾಳೆ ಅಂತ.
ಏನ್ ಮಾಡ್ತೀನಿ?
ಅವ್ರ ಅಮ್ಮ ಅಡುಗೆ ಮಾಡಿರೋದ ಊಟ ಮಾಡ್ಬಿಟ್ಟು ಮಲಗ್ತಾಳೆ ಅಂತ ಮಾಡಿ.
ಅಮ್ಮ, ಅದನ್ನ ಹಾಕ್ತಾಳಮ್ಮ ಅವಳು.
ನಂಗೆಲ್ಲ ಎಳ್ನೀರು ಒಬ್ಳೆ ಕುಡಿತಾ ಇದೆಯಲ್ಲ.
ಇಲ್ಲಿದೆ, ಕುಡಿವಾ.
ಗೈಸ್,
ಏನಿದೆ, ಏನಿಲ್ಲ ಕೇಳಕ್ ಅಮ್ಮ.
ಹೋಗು ಶಾಲಿನಿ ದೂರ, ಯಾಕೆ ಕ್ಯಾಮ್ರಾ ಮುಚ್ಚಕ್ ಬರ್ತೀಯ 20 ಸಲ?
ಈ ಥರ ನಂಗೆ ಇನ್ಸಲ್ಟ್ ಮಾಡಬೇಡ, ನಾನು ಕ್ಯಾಮ್ರಾ ಮುಂದೆ ಬರಲ್ಲ ಇನ್ಮೇಲೆ.
ಯಪ್ಪ ಯಪ್ಪ ಯಪ್ಪ, ನೋಡಿ ಇಷ್ಟು ಶಾಲಿಯನ್. ಏ, ನಿಮ್ದೆಲ್ಲನೇ ತೋಟನ, ಗದ್ದೆನ ತೋಟನ ಅನ್ನೋದಿದು?
ತೋಟ ಕಣೆ.
ಹಾ, ತೋಟ. ಇಷ್ಟು ಶಾಲಿನಿ ಅವರ ತೋಟ.
ನೀನು ವ್ಲಾಗ್ ಮಾಡ್ಕೊಂಡಿರು, ನಾವು ಹೋಗಿ ಬರೋಷ್ಟ್ರಲ್ಲಿ.
Guys, we are leaving now.
ಹಾಂ, ಸರಿ.
So ಬನ್ನಿ, ಲಕ್ಷ ದೀಪೋತ್ಸವ ಹೇಗ್ ನಡೆಯುತ್ತೆ ಅಂತ ತೋರಿಸ್ತೀನಿ. I am excited. Charge ಇಲ್ವಂತೆ, ಚಾರ್ಜ್ ಹಾಕ್ಬೇಕಂತ ಸೆನ್ಸ್ ಇಲ್ವಾ ಇವಳಿಗೆ? ಎಮ್ಮೆ ಕರಕರ, bye bye.
ಅದನ್ನೆಲ್ಲ ಮಾಡ್ತಿದ್ಯಾ?
Yeah, I am vlogger no. See, nature ಮಧ್ಯೆ ಶಾಲಿನಿ ಅವರು ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ದಾರಿಲಿ ಹಸು ಎಮ್ಮೆಗಳು ಎಲ್ಲ ಸಿಕ್ತಿದಾವೆ ನೋಡಿ, ನಿಮ್ಗೂ ತೋರ್ಸ್ಬಿಡ್ತೀನಿ. ಏನ್ ಗೊತ್ತಾ ಗೈಸ್, ನಾವು ಮಂಡ್ಯದವರಾಗಿರೋದ್ರಿಂದ ನಮ್ಗೆ ಇವೆಲ್ಲ ಕಾಮನ್, ಏನು ಇಲ್ಲ. ಚಳಿ ಆಗ್ತಿದ್ಯಂತೆ ಶಾಲಿನಿ, ಗೊತ್ತು.
ಶಾಲು ಶಾಲು ಉಟ್ಕೊಂಡಿದ್ದಾರೆ.
ಶಾಲು ಶಾಲು ಉಚ್ಕೊಂಡವಳಂತೆ. ಸೊ ಗೈಸ್, ನಾವು ಸಾಂಗ್ ಕೇಳ್ಕೊಂಡು ಹೋಗ್ತಾ ಇದೀವಿ. ಇವಳು ಜಟ್ಕ ಗಾಡಿ ಹಂಗ್ ಓಡಿಸ್ತಾವಳೆ. ಇನ್ನು ಡೆಸ್ಟಿನೇಷನ್ ಸಿಕ್ಕಿಲ್ಲ ನಮ್ದು. ಅದಾದ್ಮೇಲೆ ಇನ್ನೊಂದ್ ಬಸ್ ಹತ್ಬೇಕು, ಏನಾಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಚಾರ್ಜ್ ಇಲ್ವಂತೆ, ಚಾರ್ಜ್ ಹಾಕಕ್ಕೂ ಕರೆಂಟ್ ಇಲ್ವಂತೆ. ಯಪ್ಪ, ನನ್ಗಂತೂ ಹೆಂಗ ಅನ್ನಿಸ್ತೈತೆ ಅಂತಂದ್ರೆ ಆಫೇ ಮಾಡ್ಬಿಡ್ತೀನಿ. ಕೇಳಿಸ್ತಾ?
ಅಯ್ಯೋ ಬಿಡೆ.
ವಿಡಿಯೋಲಿ ನನ್ಗೆ ಪೀಸ್ ಆಗಿರ್ಬೇಕು. ಗಾಯ್ಸ್, ಈ ಹೈವೇ ರೋಡ್ ಅಲ್ಲಿ ಇವಳು ಜಟ್ಕ ಗಾಡಿ ಓಡಿಸ್ದಂಗ್ ಓಡಿಸ್ತಾವಳೆ.
ಯಪ್ಪ, ನಿಧಾನವೇ ಪ್ರಧಾನ ಹೇಳ್ರಿ ಅವಳು.
ಹೆಲ್ಮೆಟ್ ಹಾಕಿ ಅಂತ ಬೈತೀರಾ, ಸದ್ಯಕ್ಕೆ ಹೆಲ್ಮೆಟ್ ತಂದಿಲ್ಲ.
ಹೆಲ್ಮೆಟ್ ಇಲ್ಲೇನು ಅಷ್ಟು ಕೇಳಲ್ಲ.
Guys, sorry for this, helmet ಹಾಕ್ಲೇಬೇಕು. ಏನಂದ್ರೆ ಗೊತ್ತಲ್ಲ ಮಂಡ್ಯ. ಗೈಸ್, ನಾನು ಹೇಳೋದಿಷ್ಟ, ಹೆಲ್ಮೆಟ್ ಹಾಕಿ. ನೀನೇ ಹಾಕ್ತಾ ಇಲ್ಲ ಅಂತ ಕಮೆಂಟ್ ಹಾಕ್ಬೇಡಿ ಅಷ್ಟೇ. ಏನಂದ್ರೆ ಇಲ್ಲಿ ತಂದಿಲ್ಲ ಹೆಲ್ಮೆಟ್. ಗೈಸ್, ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಹಾಸ್ಪಿಟ್ಲು. ಇಲ್ಲೇ ನನ್ ತಮ್ಮ ಹುಟ್ಟಿದ್ದು. ಏಯ್, ನನ್ ತಮ್ಮ ಕಡೆ.
ನೀನ್ ಹುಟ್ಟಿದಲ್ಲಿ?
ಸೊ ಗೈಸ್, ಇದು ನಾನು ಯಡಿಯೂರಲ್ಲಿ ಹುಟ್ಟಿದ್ದು, ಇವಾಗ ಹೋಗ್ತಾ ಇದೀವಲ್ಲ ಅದೇ ಜಾಗದಲ್ಲಿ. ಸೊ IT ಅಂತಾರೆ ಇದು ನಮ್ಮ ನಾಗಮಂಗಲ ಜನತೆಗೆ ಹೆಚ್ಚು ಮೆಚ್ಚು. ಏನು ಹಾಸ್ಪಿಟಲ್? BG Nagar hospital. ಆಗಲ್ಲ ಗೈಸ್, ನನ್ಗೆ ಜನರ ಮಧ್ಯೆ ಕ್ಯಾಮ್ರಾ ಐಡಿ ಅಂದ್ರೆ ನಂಗೆ ಮೀಟ್ರ್ ಇಲ್ಲ ಗೈಸ್. ಅಲ್ಲಿ ಜನರಿದ್ರು, ಒಬ್ಳೆ ಮಾತಾಡುವನಿ ವಟ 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 ಅಂತ ಮಾತಾಡ್ತೀನಿ. ಯಾರು ಜನರು ಇದ್ಬಿಟ್ರು ಅಂತೂ ನನ್ ಮೀಟ್ರ್ ಆಫು. ಗಾಯ್ಸ್, ಇಲ್ಲಿಗೆಲ್ಲ ನಾವು ಹೈಸ್ಕೂಲಲ್ಲಿ ಇದ್ದಾಗ ಸ್ಪೋರ್ಟ್ಸ್ ಆಡಕ್ ಬರ್ತಿದ್ವಿ. ಇಲ್ಲಿಗೆಲ್ಲ ಅಲ್ಲಿ BGS ಎಲ್ಲಾನು BG ನಗರ ಅಲ್ಲೋ, ಅಲ್ಲಿ BG ನಗರ್ಗೆ ಹೋಗ್ತಿದ್ವಿ. ಶಾಲಿನಿ ಕಾಲೇಜ್ ಇದೆ ಅನ್ಸುತ್ತೆ I think. ಅಲ್ಲೇನೆ ತೋರಿಸ್ತೀನಿ ಬನ್ನಿ ಎಂಟ್ರೆನ್ಸ್. ಗೈಸ್, ಇದು ಶಾಲಿನಿ ಕಾಲೇಜ್ ಗೈಸ್. ನಿಮ್ ಕಾಲೇಜ್ ಕಣೆ ನೋಡ್ಕೊಳ್ಳೆ, ನೋಡ್ಕೊಂಡ. ಕಾನ್ವೊಕೇಶನ್ ಮಾಡಿದ್ರ ನಿಮ್ದು? ಗೈಸ್ ಮಾಡವ್ರೆ, ಇವಳು ಹೋಗಿಲ್ಲ. Guys, full rush.
ಅಷ್ಟ್ ಜನರ ಮಧ್ಯೆ ಕಷ್ಟ ಆದ್ರೂ ಮಾತಾಡಿದ್ದೆ, ಯಾಕಂದ್ರೆ ಸ್ವಲ್ಪ ಇಂಟ್ರೋವರ್ಟರ್ ನಾನು. ಇವ್ರು ನನ್ಗೇನು ಹೊಸ್ದಲ್ಲ, ನಾನು ಹುಟ್ಟಿದ್ದು, ನನ್ನ ಪ್ರೈಮರಿ ಓದಿದ್ದೆಲ್ಲ ಇಲ್ಲೇ.
ಹೋಯ್ತಾ ನಮ್ ಕತೆ.
ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು.
ತುಂಬಾ ವರ್ಷಗಳಾದ್ಮೇಲೆ ಬರ್ತಿದೀನಿ.
ನೀವ್ ಏನೇ ಅನ್ನಿ, ನಾವು ಕಣ್ಣಲ್ಲಿ ನೋಡೋ ತರ ಯಾವ ಕ್ಯಾಮ್ರಾದಲ್ಲೂ ತೋರ್ಸಲ್ಲ, ಆ ಫೀಲ್ ಬರೋದು ಇಲ್ಲ. ಲಕ್ಷ ದೀಪನ ಹಚ್ತಾರೆ, ಅದಕ್ಕೆ ಲಕ್ಷ ದೀಪೋತ್ಸವ ಅಂತ ಕರೀತಾರೆ. ಇದಕ್ಕೆ ನಾನು ನಮ್ಮ ಫ್ಯಾಮಿಲಿ ಎಲ್ಲ ತುಂಬಾ ಅವಾಗ ನಾವು ಚಿಕ್ಕೋರಿದ್ದಾಗ ಬಂದಿದ್ವಿ. ಆ ಫೋಟೋ ಇಲ್ಲಿ ಹಾಕ್ತೀನಿ ನೋಡಿ, ನಾನು ನನ್ನ ತಂಗಿ ತೆಗೆಸ್ಕೊಂಡಿದ್ದಿಲ್ಲಿ.
ಎಷ್ಟೊಂದ್ ಜನ, ಎಷ್ಟೊಂದ್ ದೀಪ, ಇದನ್ನೆಲ್ಲ ನೋಡಿ ನಾನಂತೂ ಖುಷಿ ಆಗ್ಬಿಟ್ಟೆ.
ಎಲ್ಲರೂ ಅವ್ರ ಫ್ಯಾಮಿಲಿ ಜೊತೆ ದೀಪನ ಹಚ್ತಾ ಇದ್ರು. ನಾನು ಶಾಲಿನಿ ಕೂಡ ಹಚ್ಚಿದ್ವಿ. ಏನಕ್ಕೆ ಕಾರ್ತಿಕ ಮಾಸದಲ್ಲಿ ದೀಪನ ಹಚ್ಚುತ್ತಾರೆ ಅಂತಂದ್ರೆ ಅದು ದೇವತೆಗಳ ಮಾಸ ಅಂತ ಕರೀತಾರಂತೆ. ಸೊ ಈ ಕಾರ್ತಿಕ ಮಾಸದಲ್ಲಿ ದೇವ್ರ ಮುಂದೆ ಅಥವಾ ದೇವಸ್ಥಾನದ ಮುಂದೆ, ಮನೆ ಮುಂದೆ ದೀಪನ ಹಚ್ಚಿದ್ರೆ ನಾವು ಮಾಡಿರೋ ಪಾಪ ಕರ್ಮಗಳು ಹೋಗುತ್ತೆ ಅಂತ ಹೇಳ್ತಾರೆ. ಇವಾಗ ನೀವೇನ್ ನೋಡ್ತಿದ್ರು ಗೋಪುರದ ಮೇಲೆ, ಆ ಗೋಪುರದ ಮೇಲೆ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಏನೇನ್ ಕಾರ್ಯಗಳನ್ನ ಮಾಡಿದ್ದಾರೆ ಅದನ್ನ ಕೆತ್ತನೆ ರೂಪದ ಮೂಲಕ ತೋರಿಸಿದ್ದಾರೆ.
ವಿಪರ್ಯಾಸ ಏನು ಅಂತಂದ್ರೆ ದರ್ಶನ ಮಾಡೋ ಭಾಗ್ಯನೇ ಸಿಗ್ಲಿಲ್ಲ. ಅಲ್ಲೇ ಮನೆ ಕಡೆಯಿಂದ ಫೋನ್ ಬರ್ತಿತ್ತು, ಸೊ ಲೇಟ್ ಆಗ್ಬಿಡುತ್ತೆ ಅಂತ ಹೋದ್ವಿ. ನೀವೆಲ್ಲಿ ಯಡಿಯೂರಾರಾ? ಗಾಯ್ಸ್, ಈ ಊರಲ್ಲಿ ನಾನು 5 ರೂಪಾಯಿ ಕೊಟ್ಟು ಗೋಬಿ ತಿಂತಾ ಇದ್ದೆ. ಯಾವಾಗಂದ್ರೆ ನವೋದಯ ಟ್ಯೂಷನ್ ಬರ್ತಿದ್ದೆ ಅವಾಗ 5 ರೂಪಾಯಿ. ನಾನು ಮತ್ತೆ ಇನ್ನೊಬ್ಬ ಫ್ರೆಂಡ್ ಇದ್ದ, ಅವನು ನಾನು 10 ರೂಪಾಯಿ ತಂದ್ಬಿಟ್ಟು ಶೇರ್ ಮಾಡ್ಕೊಳ್ತಿದ್ದ. ಹಾಫ್ ಗೋಬಿ 5 ರೂಪಾಯಿ, ಫುಲ್ ಗೋಬಿ 10 ರೂಪಾಯಿ. ಮೆಮೊರಿ ಅದೆಲ್ಲ. ಇದೇ ಊರು ಬೆಳ್ಳೂರು ಕ್ರಾಸ್, ಬೆಳ್ಳೂರು ಇದು ಊರು. ಗೈಸ್, ಮಳೆ ಬತ್ತೈತೆ ನೋಡಿ, ನನ್ ಕನ್ನಡಕ ಎಲ್ಲ ನೆಂದೋಯ್ತು. ಮನೆಗೆ ಹೋಗ್ತಾ ಇದೀವಿ, ತುಂಬಾ ಲೇಟ್ ಆಗ್ಬಿಡೈತೆ. ಲಕ್ಷ ದೀಪೋತ್ಸವ ಚೆನ್ನಾಗೇ ಆಯ್ತು ಒಟ್ನಲ್ಲಿ. ನಾವ್ ಇಷ್ಟೊತ್ತಲ್ಲಿ ಶಾಲಿನಿ ಗಾಡಿ ಓಡಿಸ್ತವಳೆ, ನಾವ್ ಇವಾಗ ಶಾಲಿನಿ ಮನೆಗೆ ಹೋಗ್ತಾ ಇದೀನಿ.
ಲಕ್ಷ ದೀಪೋತ್ಸವ ಏನೋ ಚೆನ್ನಾಗೇ ಆಯ್ತು. ಚೆನ್ನಾಗಾಯ್ತು ಅಂದ್ರೆ ಹೆವಿ ರಶ್ ಇತ್ತು. ನಮಗೂ ಅಷ್ಟು ಜನದ ಮಧ್ಯೆ ಎಂಜಾಯ್ ಮಾಡೋದ್ ಬಿಟ್ಟು ವ್ಲಾಗ್ ಮಾಡೋದಂತೂ ಸೀರಿಯಸ್ಲಿ ಕಷ್ಟ ಆಗುತ್ತೆ. ಎಲ್ಲಾ ವ್ಲಾಗರ್ಸ್ಗೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಂದ್ರೆ ಏನಾದ್ರು ಫ್ರೆಂಡ್ಸ್ ಇರ್ತೀವಲ್ಲ ಜೊತೆಗೆ, ಅವ್ರ ಜೊತೆ ಎಂಜಾಯ್ ಮಾಡೋದ್ ಬಿಟ್ಟು ನಾವು ಫೋನು ವಿಡಿಯೋ ಚೆನ್ನಾಗ್ ಬರ್ತೈತಾ, ಅದು ಬರ್ತೈತಾ, ಇದು ಬರ್ತೈತಾ ಅಂತ ತುಂಬಾ ಸಲ ನೋಡ್ಕೊಂಡು ಅಲ್ಲಿ ಈವೆಂಟ್ ಏನಾಗ್ತೈತೆ ಅದನ್ನೇ ಮರ್ತ್ಬಿಟ್ಟಿರ್ತೀವಿ. ಒಟ್ನಲ್ಲಿ ದೇವ್ರ ದರ್ಶನ ಮಾಡಕ್ ಆಗ್ಲಿಲ್ಲ ರಶಲ್ಲಿ. ಯಾಕಂದ್ರೆ ನೋಡಿ ಈಗ್ಲೇ ಲೇಟ್ ಆಗೈತೆ, ಈ ಕತ್ಲೆಲ್ಲಿ ಓಡಿಸ್ತಾವಳೆ ಗಾಡಿನ. ನಾವ್ ಇನ್ನೂ ದೇವ್ರ ದರ್ಶನ ಮಾಡ್ಕೊಂಡ್ ಕೂತಿದ್ರೆ ಮಾರ್ನಿಂಗ್ ಬರ್ತಿದ್ವಿ ನಾವು ಮೇ ಬಿ.
ಗೈಸ್, ಫುಲ್ ಟಯರ್ಡ್ ಆಗ್ಬಿಟ್ಟೆ ಗೈಸ್, ನಿದ್ದೆ ಬರ್ತೈತೆ. I don't know vlog ಹೆಂಗ್ ಬಂದಿದೆ ಅಂತ, ಏನೋ ಸುಮಾರಾಗಿ ಮಾಡಿದ್ದೀನಿ. ಹಾಂ, ಲಕ್ಷ ದೀಪೋತ್ಸವ ಎಲ್ಲ ನೋಡ್ಕೊಂಡು ಬಂದ್ವಿ, ಬಟ್ ನಾವು ದರ್ಶನ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಷ್ಟು ರಶ್ ಇತ್ತು. ಸೊ ಇಷ್ಟ ಆಗಿತ್ತು ಶಾಲಿನಿ ಜೊತೆ ವ್ಲಾಗು. ಅವಳಂತೂ ಈಗಲೂ ತೋರಿಸ್ಬೇಡ ಅಂತ ಬೈತಾವಳೆ. ತೋರಿಸ್ಲೇನೆ?
Don't, don't.
ತೋರಿಸ್ಬಾರ್ದಂತೆ.
Don't show me.
So ಆಯ್ತಲ್ಲ ಗೈಸ್, ನಿದ್ದೆ ಬತ್ತೈತೆ. ಶಾಲಿನೇನು ನಾಳೆ ಕೆಲ್ಸಕ್ಕೆ ಹೋಗ್ತಾಳೆ, ನಾನು ನಾಳೆ ಕೆಲಸ ಮಾಡಬೇಕು. ಸೊ ವ್ಲಾಗ್ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕರೆಂಟ್ ಹೋಯ್ತು.
ಕರೆಂಟ್ ಗೋವಿಂದ ಗೈಸ್ ಬಂತು. ವಾವ್, ಇದೇ ಒಂಥರ ಚೆನ್ನಾಗೈತು ಕ್ಲಿಪ್ಪು.
UPS. UPS.
So ಗೊತ್ತಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಇನ್ನೊಂದೇನು ಅಂದರೆ, ಯಪ್ಪ ವ್ಲಾಗ್ ಮಾಡೋದು ಕಷ್ಟ ಗೈಸ್, ಸೀರಿಯಸ್ಲಿ ಕಷ್ಟ. ಎಲ್ಲರೂ ಅವ್ರ ಪಾಡಿಗೆ ಅವ್ರವ್ರು ಎಂಜಾಯ್ ಮಾಡ್ಕೊಂಡಿದ್ರೆ ನಾವು 20 ಸಲ ಕ್ಯಾಮ್ರಾ ಆನ್ ಮಾಡಿ ಆನ್ ಮಾಡಿ ಕ್ಲಿಪ್ನ ತೆಗಿತಾನೆ ಇರಬೇಕು. ಸಾಕಾಗೋಯ್ತೈತೆ ನನಗಂತೂ. ನೋಡಿ, ಫೋನ್ ಹಿಡ್ಕೊಳಕ್ಕಾಗಲ್ಲ 24 ಗಂಟೆನೂ. ಸೊ ಎಷ್ಟೊಂದಿರುತ್ತೆ, ಅದನ್ನು ಎಡಿಟ್ ಮಾಡಾಕಬೇಕು. I think ಬೇಗನೆ ಹಾಕಕ್ಕೆ ಟ್ರೈ ಮಾಡ್ತೀನಿ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕೂ ಟ್ರೈ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಬಾಯ್.